ಎಲ್ಲರಿಗೂ ಬೆಳಗ್ಗಿನ ಶುಭೋದಯ. ದೀಪ್ತಿ ವ್ಲಾಗ್ಗೆ ಸ್ವಾಗತ. ನಾನೆದ್ದಾಗ ಆಲ್ರೆಡಿ ಏಳು ಗಂಟೆ ಆಗಿತ್ತು. ತಲೆ ಕ್ಲಿಪ್ ಎಲ್ಲಿಟ್ಟಿದ್ದೀನಿ ಅಂತ ಗೊತ್ತಿಲ್ಲದೆ ಹುಡುಕೊಂಡು ಹೊರಟೆ. ರೂಮಲ್ಲಿ ಇಟ್ಟಿದ್ದೀನಿ ಅಂತ ನೆನಪಾಯಿತು. ಸೊ ಹೋದೆ. ಅಷ್ಟೊತ್ತಿಗೆ ನೋಡ್ತೀನಿ ಅಜ್ಜಿ ಇನ್ನೂ ಮಲಗವ್ರೆ ಚಳಿಗೆ. ನೋಡ್ತಾ ಇದ್ದೆ, ರ್ಯಾಕ್ ಮೇಲೆ ಇತ್ತು, ತಗೊಂಡೆ. ಆಚೆ ಬಂದೆ. ಅಷ್ಟೊತ್ತಿಗೆ ಅಪ್ಪ ಏನೋ ಕಾಯಿ ತುರ್ಕೊಡ್ತಾಯಿದ್ರು, ತಿಂಡಿ ಏನೋ ಅಂತ ಗೊತ್ತಿಲ್ಲ. ಆಚೆ ಹೋಗೋಣ ಅಂತ ಹೋಗ್ತಿದ್ದೆ, ಫುಲ್ ಗಾಳಿ, ಚಳಿ ಆಗೋಯ್ತು. ಮತ್ತೆ ಬಾಗ್ಲಾಕ್ಬಿಟ್ಟೆ. ಅಡುಗೆ ಮನೆಗೆ ಹೋದೆ. ಅಮ್ಮ ಆಲ್ರೆಡಿ ತಿಂಡಿಗೆ ರೆಡಿ ಮಾಡ್ತಾವ್ರೆ. ಒಂದು ಕಡೆ ಗಂಜಿಗೆ ರಾತ್ರಿ ಊಟಕ್ಕೆ ರೆಡಿ ಮಾಡ್ತಾವ್ರೆ. ಹಾಸಿಗೆ ಬೆಡ್ಶೀಟೆಲ್ಲ ಮಡ್ಚೋಣ ಅಂತ ರೂಮಿಗೆ ಬಂದೆ. ಚಳಿ ಇದ್ರೂ ಪರವಾಗಿಲ್ಲ ಅಂತ ಪಟ ಪಟ ಕೆಲಸ ಸ್ಟಾರ್ಟ್ ಮಾಡಿದ್ವಿ. ಅಷ್ಟೊತ್ತಿಗೆ ಅಮ್ಮ ಅಮೃತ ಬಳ್ಳಿ ಕಷಾಯ ಕೊಟ್ಟರು. ಇವತ್ತು ಅಮ್ಮ ತಿಂಡಿಗೆ ಗೀ ರೈಸ್ ಮಾಡಿದರು. ತಟ್ಟೆಗೆ ಬಡಿಸ್ಕೊಂಡು ಅಪ್ಪಂಗೆ ತಗೊಂಡೋಗಿ ಕೊಟ್ಟೆ. ಹೀಗೆ ಅಜ್ಜಿಗೆ ಕರೆದೆ, ಅವ್ರು ವಾಕ್ ಮಾಡ್ತಿದ್ದೀನಿ ಆಮೇಲೆ ಬರ್ತೀನಿ ಅಂತ ಅಂದರು. ಆಮೇಲೆ ಅವ್ರು ಯಾವಾಗಾರು ತಿನ್ನಲಿ ಅಂದ್ಬಿಟ್ಟು ನಾನು ತಟ್ಟೆಗೆ ಹಾಕ್ಕೊಂಡು ಬಂದು ಕೂತ್ಕೊಂಡೆ. ಅಮ್ಮನ ಹಾಕೊಂಬಂದು ಕೂತ್ ತಿಂತೈತೆ. ರಾತ್ರಿ ಬಿಗ್ ಬಾಸ್ ಎಪಿಸೋಡ್ ನೋಡಿಲ್ಲ ಅಂತ ನೋಡ್ತಿತ್ತು, ಆದರೂ ಈ ಡ್ಯಾನ್ಸ್ ಪರ್ಫಾರ್ಮೆನ್ಸ್ ನೋಡೋಕ್ಕಾಯ್ತಾ ಇಲ್ಲ. ಸೊ ಬೇಗ ಬೇಗ ತಿಂದು ಕಾಲೇಜಿಗೆ ರೆಡಿ ಆಗೋಕ್ಕೆ ಅಂತ ಹೋದೆ. ಫೈನಲಿ ರೆಡಿ ಆದೆ ಕಾಲೇಜಿಗೆ. ತಲೆ ಒಂದು ಬಜಸ್ಕೋಬೇಕು, ಅಮ್ಮನ ತಿಂಡಿ ಆಗಲಿ ಅಂತ ವೆಯ್ಟ್ ಮಾಡಿದೆ. ಅಷ್ಟೊತ್ತಿಗೆ ಅಜ್ಜಿ ತಿಂತಾಯಿದ್ರು ಬಂದು. ಅಜ್ಜಿಗೆ ಅಮ್ಮಂಗೆ ಬಾಯ್ ಹೇಳಿ ಹೊರಟೆ. ಅಪ್ಪನ ಕಾಲೇಜಿಗೆ ಹೊರಟಿದ್ರು, ನಡ್ಕೊಂಡು ಹೋಗೋದೇನೋ ಅಂತ ಅವ್ರ ಜೊತೆನೇ ಬೇಗನೆ ಹೊರಟೆ. ಕಾಲೇಜಿಗೆ ಬಂದೆ. ನಮ್ಮ ಪಿ ಜಿ ಡಿಪಾರ್ಟ್ಮೆಂಟ್ ಇನ್ನೂ ಓಪನ್ ಆಗಿರಲಿಲ್ಲ. ಸೊ ನನ್ನ ಫ್ರೆಂಡ್ಸ್ಗಳೆಲ್ಲ ಬರ್ತಾ ಇದ್ದಾರೆ, ಸೀನಿಯರ್ಸ್ ಎಲ್ಲ ಏನೋ ಬರ್ಕೊಂಡು ನಿಂತಿದ್ದಾರೆ. ಸೀನಿಯರ್ ಅಣ್ಣ ಒಬ್ಬರು ಬಂದು ಗ್ರಾಫ್ ಹಾಕೊಡಿ ಅಂದರು. ಸೊ ಐಶ್ವರ್ಯ ಮತ್ತು ಹರ್ಷಿತಾ ಇಬ್ಬರು ಗ್ರಾಫ್ ಹಾಕೊಡ್ತಾವ್ರು ಅವ್ರಿಗೆ. ಎಲ್ಲ ಕ್ಲಾಸ್ ಒಳಗೆ ಎಂಟ್ರಾಗಿ ಕೂತ್ಕೊಂಡ್ವಿ. ಏನು ಕ್ಲಾಸ್ ಸ್ಟಾರ್ಟ್ ಆಗಬೇಕು. ಫಸ್ಟು ಅವಾಗ ಗಿರಿದಾಸರು ಕ್ಲಾಸ್ ತೊಗೊಂಡ್ರು.
ಆಮೇಲೆ ಶ್ರುತಿ ಮ್ಯಾಮ್ ಕ್ಲಾಸ್ ತೊಗೊಂಡ್ರು. ಸ್ವಲ್ಪ ಲೀಜರ್ ಇತ್ತು. ಆವಾಗ ಊಟ ಮುಗಿಸ್ಕೊಂಡು ಲ್ಯಾಬಿಗೆ ಬಂದ್ವಿ. ಇನ್ನೂ ಯಾರೂ ಬಂದಿಲ್ಲ. ನಾನು, ಐಶ್ವರ್ಯ, ರಂಜಿತಾ ಮಾತ್ರ ಬಂದಿದ್ದೀವಿ. ಇವತ್ತು ಬೇರೆ ಆರ್ಗ್ಯಾನಿಕ್ ಕೆಮಿಸ್ಟ್ರಿದು ಇಂಟರ್ನಲ್ಸ್ ಇತ್ತು, last C two internals. So ಎಲ್ಲ ಮಾಡ್ತಾ ಇದ್ದಾರೆ ಅದನ್ನು. ಪ್ರಿಪೇರ್ ಮಾಡಿರೋ ಕಾಂಪೌಂಡ್ನ ಫಿಲ್ಟ್ರ್ ಮಾಡ್ತಾ ಇದ್ವಿ. ಈಗ ನಾವು ಮಾಡಿರೋ ಕಾಂಪೌಂಡ್ ನೇಮು ಅಡಿಪಿಕ್ ಆ್ಯಸಿಡ್ ಅಂತ.
ವಿಡಿಯೋ ನನ್ನ ಕೂದಲು ಕಟ್ ಮಾಡ್ತೀಯಾ? ಧೈರ್ಯ ಇದೆಯಾ ಅಷ್ಟು?
ಇದೆ, ನಂಗಿದೆ.
ಮಾಡ ನೋಡೋಣ, ಕೊಡೆ. ಅದು ಸತ್ತರ್ ಮೂಗ್ ಮರಿಯಕ್ಕಲ್ಲ, ನಾನು ಕೂದಲು ಹರಿತದಂತೆ. ತಗೋಬೇಕು ನಾನು. ಏನು ತೂಕ ಆಗೈತೆ? ಯಾಕೆ
ಅನನ್ಯ ಅನನ್ಯ ಎಲ್ಲ ಲ್ಯಾಬ್ ಮುಗೀತು.
ಕಾಣಿಸ್ತಿಲ್ಲ?
ಇನ್ನು ವೈಟ್ ಕೋಟ್ ಹಾಕಿ ಬ್ಲ್ಯಾಕ್ ಕೋಟ್ ಹ್ಯಾಂಡ್ ವಾಶ್ ಮಾಡ್ಕೊತಿದ್ದಾಳೆ. ಕೆಮಿಸ್ಟ್ ಎಂತದ್ದು ಅಲ್ಲ,
ಕೆಮಿಸ್ಟ್ರಿ ಲ್ಯಾಬ್ ಮುಗಿಸಿ, ಕೆಮಿಸ್ಟ್ ಈ ಲ್ಯಾಬ್ ಮುಗಿಸ್ಕೊಂಡು ಹೋಯ್ತಾ ಇದೀವಿ. Adipic acid last practical organic ಚೆನ್ನಾಗೇ ಮಾಡಲಿಲ್ಲ ಇವತ್ತು ಅಲ್ವಾನೆ?
ಇದೇ ಅದೇ ಬಂದ್ಬಿಡ್ತೈತಿ ಇವಾಗ.
ಇವಳು ಲಿಬ್ಬ ಮಚ್ಕೋತಾವಳೆ.
ಹಚ್ಕೋ.
ಇಲ್ಲಿ ನಾನು ಹೊಗಳೋ ಕಾರ್ಯಕ್ರಮ ನಡೀತಾ ಇದೆ.
ಇವಳು ಇವಳೊಬ್ಳೆ ಫಸ್ಟ್ ಪರಿಚಯ ಆಗಿದ್ದು ಲ್ಯಾಬಲ್ಲಿ. ಹಾಂ, ಎಂತದು ಸೆಮಿನಾರ್ ಬಿಟ್ಟು ಕೊಟ್ಬಿಟ್ಟವ್ರೆ. ನನ್ಗೆ ಏನಂದ್ರೆ ಏನೋ ಗೊತ್ತಿಲ್ಲ, ಏನು ಮಾಡ್ಬೇಕು ಫಸ್ಟ್ ಪ್ರಿಪ್ರೇಷನ್ ಅಂತ. ಅವಳು ಅವಳೇ ಮಾಡ್ಕೊ ಬಂದು ಅಲ್ಲಿ ಅಂಗಡಿಗೆ ಹೋಗ್ಬಿಟ್ಟು ಅವಳೇ ತಗ್ಸ್ಕೊಟ್ಟವಳು. ಅವಳ ಫ್ರೆಂಡ್ಸ್ ಬಂದಿದ್ರು, ಇರು ಇರು ಇರು.
ಅವಳೇ ಟೈಪ್ ಮಾಡ್ಕೊಂಡ್ ಬಂದಿಲ್ಲ.
ಹ್ಞೂ, ಅದು ಅವಳೇ ತಗ್ಸ್ಕೊಟ್ಲು ನಂಗೆ.
ಜಾಸ್ತಿ. ಆಮೇಲಿಂದ ಅವತ್ತು ನನಗೆ ಇದ್ರ ಪ್ರಿನ್ಸಿಪಲ್ ಯಪ್ಪ ಇದು ಆಫೀಸಲ್ಲಿ ಅಷ್ಟೊಂದು ಬೈತಾರೆ ಅಂತಾನೆ ನಂಗೆ ಗೊತ್ತಿರ್ಲಿಲ್ಲ ಕಣೆ. ಏನ್ ಮಾಡೋದು, ಮುಂದಿನ ವರ್ಷಕ್ಕೆ ಸೇರ್ಕೊಬಿಡು ಎಮ್ ಎಸ್ ಸಿಗೆ ಹಂಗೆ ಹಿಂಗೆ ಅಂತ ಅಂತವ್ರೆ.
ಯಾವಾಗ?
ಫೀಸ್ ಲಾಸ್ಟ್ ಡೇಟ್ ಆಗ್ಬಿಟ್ಟಿತ್ತು
ಅವಳು ಸ್ವಲ್ಪ ಏನೋ ಮಿಸ್ಟೇಕ್ ಆಗಿತ್ತು.
ಏನವ ಏನ ಅಮ್ಮ ಯೂಟ್ಯೂಬ್
ಅವಯ್ಯ. ಆಮೇಲೆ
ದಮ್ಮಯ್ಯ ಆಗ್ಬೇಡ, ಕೆಟ್ಟದಾಗಿ ಬರುತ್ತೆ ವಾಯ್ಸ್ ಎಲ್ಲ.
ಇಲ್ಲ, ಆಮೇಲೆ ನಂಗೆ ಪ್ರಿನ್ಸಿಪಲ್ ಹತ್ರ ಎಲ್ಲ ಸೈನ್ ಹಾಕ್ಸ್ಬೇಕು. ಆಮೇಲಿಂದ ಪಾಪ ಅವರಪ್ಪ ಬಂದಿದ್ರು ನನ್ನ ಹತ್ರ ಸೈನ್ ಹಾಕ್ಸಿ ಎಲ್ಲ ಮಾಡಿ ಅದು ಅಪ್ಲೋಡ್ ಅಪ್ಲೋಡ್ ಮಾಡಿಕೊಟ್ಟು ಆಮೇಲಿಂದ ಹೋಗಿದ್ದು.
ಈಗಲೂ ಅಷ್ಟೇ, ಬರ್ಬೇಕಿದ್ರೆ ಲೇಟ್ ಆಗುತ್ತೆ.
ಅವರಪ್ಪ ಬಂದ್ರು.
ನಮ್ಮ ಅಪ್ಪನ ಕಾರ್ ತರಕ್ ಇರ್ತೀನಿ, ಬಸ್ ಸ್ಟ್ಯಾಂಡ್ಗೆ ಹೋಗಿವೆ ಅಂತೇಳಿ ಯಾರ ಥರ ಮಾಡ್ತಾರೆ. ನಿಜ ಹೊಗಳ್ಬೇಕು ಅಂತ ಹೇಳ್ತಿಲ್ಲ, ಯಾರೂ ಈ ಥರ ಇರಲ್ಲ.
ಏನೋ ಅಕ್ಕ ತಂಗಿರಿಲ್ವಲ್ಲ, ನೀವೇ ಅಕ್ಕ ತಂಗಿರಷ್ಟೇ.
ಈಗ ನಾನೇ ನೋಡು, ಅಲ್ಲ ಈಗ ನಾನೇನೆ ಮಧ್ಯಾಹ್ನ ಏಪ್ರಿಲ್ ಎತ್ಕೊ ಬರ್ಬೇಕು ಬಾರೆ ಅಂದ್ರೆ ನಾನ್ ಬರಲ್ಲ ಕಣೆ.
ನನ್ಗೂ ಇಲ್ಲ ಕಣೆ.
ಅದೇನೋ ಸ್ವಭಾವ ನಮ್ದು. ಅದ್ ಅವಳಾಗಿದ್ರೆ ಬರ್ತಿದ್ಲು, ಏನ್ ಕೆಲ್ಸ ಇದ್ರು ಬರ್ತಿದ್ಲು ಅವಳು.
ಬರ್ತಿದ್ಲು.
ನಂಗೆ ಬೇಜಾರಾಯ್ತು ಆಮೇಲೆ.
ಹೌದಾ? ಮಾಡ್ಕೋಬೇಡ, ನಾನ್ ಮಾಡ್ಕೊಂಡಿಲ್ಲ.
ಬಸ್ ಬಂದ್ರೆ ಇವಾಗ ಓಡ್ಬೇಕಾಯ್ತದೆ.
ಅಲ್ಲ ಅಂದ್ರೆ
ಎಲ್ರು ಬಿಟ್ಟು ಹೋಯ್ತಾರೆ ಇವಾಗ, ಬಿಡಲ್ಲ.
ಮೊನ್ನೆ ಇಲ್ಲಿ ನಡ್ಕೊಂಡು ಹೋಗ್ತಾ ಇದೀವಿ, ಬಸ್ ಬಂತು, ಓಡು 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 ಓಡ್ಬಿಟ್ಟತೆ.
ಮೊನ್ನೆನೂ ಅಷ್ಟೇ, ಮೊನ್ನೆ
ಅವ್ರು ನಿಲ್ಲಿಸ್ತಾನೂ ಇರ್ಲಿಲ್ಲ ನಾನು ಹೋಗಿದ್ದಿದ್ರೆ.
ಇನ್ನೂ ಒಂದೇನೇನ್ ಗೊತ್ತಾ, ಮೊನ್ನೆ ಬಸ್ಸಲ್ಲಿ ಇತ್ತು, ನಾನು ಒಬ್ಳೆ ಓಡೋಗ್ಬೇಕಲ್ಲ ಅಂದ್ಬಿಟ್ಟು ನಾನು ಓಡೋಗಿರ್ಲಿಲ್ಲ. ಇವಳು ನನ್ನ ಜೊತೆ ಓಡ್ ಬಂದು ಅಲ್ಲಿ ತನಕ ಬಿಟ್ಬಿಟ್ಟು ಹತ್ಬಿಡೋದು ನಿಜ.
ನಾನ್ ನೋಡ್ತಾ ಇದ್ದೀನಿ ಹತ್ತುತ್ತಾಳ ಇಲ್ವೋ ಅಂತ, ಓಡೋದೇ ಇಲ್ಲ ಕಡೆ ಮಂಗ ಇಲ್ಲಿ ನಿಂತ್ಕೊಂಡರು ಎಳ್ಕೊತಾ ಇದ್ದೀನಿ ನಾನು, ಬಾ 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 ಅಂತ ಹಾಕೊಂಡು ಬರ್ತಾವಳೆ,
ಇವಳು ಓಡೋದೇ ಇಲ್ಲ, ಇವಳು ಓಡೋದೇ ಇಲ್ಲ. ಇವಾಗ ಇವಾಗ ಓಡೋದ್
ನಾನು ಓಡ್ತಾನೆ ಇರ್ಲಿಲ್ಲ, ಒಂದನ ಇದ್ದಾಗ ಓಡ್ಕೋಗೋ.
ಓಡ್ತಾನೆ ಇಲ್ಲ. ಒಂದನ ನಿನ್ನ ನೆನ್ಸ್ಕೊತಾವಳೆ ಹರ್ಷಿತಾ.
ಎಕ್ಸಾಮ್ ಟೈಮ್ ಟೇಬಲ್ ಬಿಟ್ಟಿದ್ರು, ಸೊ ಅದ್ರ ಬಗ್ಗೆ ಡಿಸ್ಕಷನ್ ಮಾಡ್ತಾಯಿದ್ವಿ, ಇನ್ನೂ ಅವ್ರಿಗೆ ಬಸ್ ಬಂದಿಲ್ಲ ಅಂತ. ಅಷ್ಟೊತ್ತಿಗೆ ಬಸ್ ಬಂತು ಅಂತ ಎಲ್ಲ ಬಾಯ್ ಹೇಳಿ ಹೊರಟರು.
ಬಾಯ್ ಬಾಯ್.
ನಾನು ಅಪ್ಪಂಗೆ ಫೋನ್ ಮಾಡಿದ್ದೆ, ಅವ್ರು ಬರೋ ತನಕ ನಡ್ಕೊಂಡು ಹೋಗ್ತಾ ಇರೋಣ ಅಂತ ಹೋಗ್ತಾ ಇದ್ದೆ. ಆಮೇಲೆ ಬಂದರು. ಏನೋ ಊಟ ಮಾಡಿದ್ದೆ ಅಂತೂ ಹೊಟ್ಟೆ ಹಸಿತು. ಅಷ್ಟೊತ್ತಿಗೆ ಅಮ್ಮ ಫ್ರಿಜ್ಜಲ್ಲಿ ಜ್ಯೂಸ್ ಇದೆ ಅಂತ ಅಂದರು. ಸೊ ಅದನ್ನ ಎತ್ತಿಟ್ಟೆ. ಅಷ್ಟೊತ್ತಿಗೆ ಹರ್ಷ್ ಆಂಟಿ ವಾಯ್ಸ್ ಕೇಳಿಸ್ತು ಅಂತ ಮಾತಾಡ್ಸೋಣ ಅಂತ ಆಚೆ ಹೋದೆ. ಅಜ್ಜಿನ ಮಾತಾಡಿಸ್ತಿದ್ರು ಆಂಟಿ.
ಚಳಿ ಚಳಿ ಅಂತ ಒಳಗೆ ಕುತ್ಕೊಂಡ್ಬಿಟ್ಟಿದ್ದಿ.
ಇರತ್ತೇನ್ರಿ? ಇಲ್ಲಿ ಬಿಸಿಲು ಬರುತ್ತೆ.
ಹ್ಞೂ, ಬೆಳಗ್ಗೆ ಕೂತಿದ್ರಲ್ಲ ಪಾಪ.
ಫ್ಯಾನ್ ಕೂತ್ಕೊತೀನಿ, ಆದ್ರೆ ಅಲ್ಲಿ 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 ಬಂದು ಕೂತ್ಕೊತೀನಿ.
ಅದು ಬೆಳಕ್ ಬಿಡ್ತೀರ.
ಅಮ್ಮ ಅಕ್ಕಿ ಕ್ಲೀನ್ ಮಾಡ್ತಾಯಿದ್ರು. ಅಷ್ಟೊತ್ತಿಗೆ ನಾನೊಂದು ಆರೆಂಜು ಮತ್ತು ಗೋಡಂಬಿ ಬಾದಾಮಿ ತಿಂದೆ. ಅರ್ಶಿನ ಮತ್ತು ಕೊಬ್ಬರಿ ಒಣಹಾಕಿದ್ವಿ ಟೆರೆಸ್ ಮೇಲೆ ಅಂತ ತಗೊಂಡು ಹೋಗೋಕ್ಕೆ ಅಂತ ಬಂದೆ. ಅಷ್ಟೊತ್ತಿಗೆ ಹರ್ಷ ಆಂಟಿ ಬಟ್ಟೆ ಎತ್ಕೊಳ್ಳೋಕ್ಕೆ ಅಂತ ಬಂದಿದ್ರು. ಅಮ್ಮನೂ ಬಟ್ಟೆ ಒಣಹಾಕೋಕ್ಕೆ ಅಂತ ಹೋಗಿದ್ರು. ಅವರು ಮಾತಾಡ್ತಾಯಿದ್ರು. ಮತ್ತೆ ಕೆಳಗಡೆ ಬಂದಮೇಲೆ ಅಮ್ಮ ಅನ್ನ ಸಾರು ಐತೆ ಊಟ ಮಾಡು ಅಂದರು. ಸೊ ಇವೆರಡನ್ನೂ ಹಾಕ್ಕೊಂಡು ಊಟ ಮಾಡಿದೆ. ಅಷ್ಟೊತ್ತಿಗೆ ನನ್ನ ಫ್ರೆಂಡ್ಸ್ ಕಾಲ್ ಮಾಡಿದರು, ದರ್ಶಿನಿ ಮತ್ತು ಅನು. ಅವ್ರ ಹತ್ರ ಮಾತಾಡ್ತಾ ಟೈಮ್ ಹೋಗಿದ್ದೆ ಗೊತ್ತಾಗಲಿಲ್ಲ, ಏಳುವರೆ ಆಗಿತ್ತು. ವಿಡಿಯೋ ಕಾಲ್ ಮುಗಿಸಿ ಊಟ ಮಾಡೋಣ, ಏಳುವರೆ ಆಗಿತ್ತು ಅಂತ ಬಂದೆ. ಸೊ ಗಂಜಿ ಬಟ್ಟೆ ತೆಗೆದು ಉಪ್ಪಾಕಿ ಅದಕ್ಕೆ ಇವತ್ತು ನೆಂಚಿಗೆ ಪಲ್ಯ ಅಂತ ಅಮ್ಮ ಸೀಮೆ ಬದನೆಕಾಯಿ ಪಲ್ಯ ಮಾಡಿದರು. ಸೊ ಅದನ್ನ ಬಿಸಿ ಮಾಡಿ ಎಲ್ರಿಗೂ ಒಂದೊಂದು ಲೋಟ ಗಂಜಿ ಕೊಟ್ಟೆ. ನಾಳೆ ಒಂದು ರೆಕಾರ್ಡ್ ಸಬ್ಮಿಷನ್ ಇತ್ತು, ಸೊ ಅದನ್ನ ಬರೀತಾ ಇದ್ದೆ. ರೆಕಾರ್ಡ್ ಕಂಪ್ಲೀಟ್ ಆಯಿತು. ಮುಗಿಸಿ ಇವಾಗ ಆಚೆ ಕೂತಿದ್ದೆ, ತಣ್ಣಗೆ ಗಾಳಿ ಬೀಸ್ತಿತ್ತು ಅಂತ. ಹಾಗೆ ಇವತ್ತಿನ ವಿಡಿಯೋದು ಎಡಿಟ್ ಮಾಡ್ತಾ ಇದ್ದೆ. So this is my day, today is Friday. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಮತ್ತೆ ಮುಂದಿನ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬೈ ಬಾಯ್.